ನಮಸ್ಕಾರ ಆತ್ಮೀಯ ರೈತ ಬಾಂಧವರಿಗೆ, ನಾನು Anil Chavan ಅಂತ. ನಾವು ಕಾಕಂಟಿಯಲ್ಲಿ ಒಬ್ಬ ರೈತರಿಗೆ ಮಲ್ಟಿಪ್ಲೇಯರ್ ಗೊಬ್ಬರವನ್ನು ಕೊಟ್ಟಿದ್ದೆವು. ಈ ಮಲ್ಟಿಪ್ಲೇಯರ್ ಗೊಬ್ಬರದ್ದು ರಿಸಲ್ಟ್ ನೋಡಕ್ಕೆ ಬಂದೆವು. ಈಗ ರೈತರದರು, ಅವರಿಗೆ ಮಾತಾಡ್ಕೊಂಡು ಬರ್ರಿ. ನಮಸ್ಕಾರ, ನಿಮ್ಮ ಹೆಸರ ಪರಿಚಯ ಹೇಳಿ.
ನಮಸ್ಕಾರ ರೀ. ನಮ್ಮ ಹೆಸರು ಕರಿಯಪ್ಪ ಕುರಿ ಅಂತ ರೀ. ನಾವು ಕಾಕಣಿಕೆ ಗ್ರಾಮದವ್ರು, ತಾಲೂಕು ಬಬಲೇಶ್ವರ. ಇದು ನಾವು ಇಲ್ಲಿ ಇವ್ರ ಹತ್ರ ಮಲ್ಟಿಪ್ಲ್ಯೆಯರ್ ತಂದಿದ್ದೆವು, ಅದನ್ನ ಸ್ಪ್ರೇ ಮಾಡಿದ್ದೆವು. ಇದು ಇದು ಗೊಂಜಾಗ ರೀ.
ಈ ಮೆಕ್ಕೆಜೋಳಕ್ಕೀಗ ಮಲ್ಟಿಪ್ಲೇಯರ್ ಅಪ್ಲೈ ಮಾಡ್ಯಾರು. ಈಗ ಯಾವ ರೀತಿ ಬಂದೈತೆ ಅಂತ ನೋಡ್ಬೋದು ನೀವು. ನೋಡ್ಬೋದು ನೀವು, ಇದಕ್ಕೆ ಯಾವುದೇ ಥರನಾಗಿ ರೋಗ ಇಲ್ಲ.
ಎಲೆ ಆಗಲ್ಲ ಆಗ್ಯಾವ ರೀ.
ಎಲಿ ಎಷ್ಟು ಅಗಲ ಐತೆ ನೋಡ್ಬೋದು ನೀವು. ಎರಡು ಬಗಲ್ ಹಾಕೈತಿ.
ಮೊದ್ಲು ಕೆಂಪು ಇತ್ತು ರೀ ಇದು ಗೊಂಜಾಳ.
ಮೊದಲ ಸ್ವಲ್ಪ ಕೆಂಪಾಗಿತ್ತತ್ತ, ಮಲ್ಟಿಪ್ಲೇಯರ್ ಕೊಟ್ಟ ಮ್ಯಾಗ ಇದು ಪೂರಾ ಹಸಿರಾಗೈತಿ. ಅಷ್ಟು ದಂಟು ಎಲ್ಲ ನೋಡ್ಬೋದು ನೀವು.
ಇದು ಮೊದಲು ಮಳೆ ಹೆಚ್ಚಾಗ್ಲಿ ಇದು ಕೆಂಪಾಗಿತ್ತು ರೀ. ಇದು ಇವ್ರ ಅನ್ನ ಬೇಡಾದ್ರೆ ಇವ್ರು ಮಲ್ಟಿಪ್ಲ್ಯೆಯರ್ ಒಟ್ಟು ಟ್ರೈ ಮಾಡತ್ತೆ ಹೇಳಿದ್ರು. ಆಮೇಲೆ ಹೊಡೆಂಡ್ಲೆ ಹಿಂಗೆ ಗೊಬ್ಬರ ಮಿಕ್ಸ್ ಮಾಡಿ ಹಿಂಗೆ ಕರೆ ಆಗೈತೆ ನೋಡ್ರಿ ಅದು.
ರಾಸಾಯನಿಕ ಗೊಬ್ಬರಕ್ಕೆ ಮತ್ತು ಈ ಮಲ್ಟಿಪ್ಲೇಯರ್ ಗೊಬ್ಬರಕ್ಕೆ ಖರ್ಚು ಹೆಂಗೆ ಅನ್ಸೈತ್ರಿ ನಿಮ್ಗೆ?
ವ್ಯತ್ಯಾಸ ಅನ್ಸತ್ತೆ ರೀ ಅದಕ್ಕೆ ಇದಕ್ಕೆ. ಹಂಗಂದ್ರೆ ಇದು ರಾಸಾಯನಿಕ ಹಾಕೋ ಬದ್ಲು ಇದನ್ನ ಹಾಕಿದ್ರೆ ಭಾಳ ಕಡಿಮೆ ಖರ್ಚಿನಾಗ ಆಗತ್ತೆ ರೀ ಅದು. ಅದಕ್ಕೆ ಹೇಳಿ ನಾವು ಹಿಂಗೆ ಟ್ರೈ ಮಾಡಿದೆವು. ನಾವು ಮಲ್ಟಿಪ್ಲ್ಯೆಯರ್ ಟ್ರೈ ಮಾಡಿಂದ ನಮ್ಗೆ ಖುಷಿ ಆಗೈತೆ ರೀ. ನಮಗೆಲ್ಲ ಚಲೋ ಆಗೈತಿ. ಹಿಂಗೆ ಕರೆಗೆ ಕೆಂಪು ಇದ್ದಿದ್ದು ಕರೆ ಆಗೈತೆ ರೀ ಇದು. ನೀವು ಸ್ವಲ್ಪ ಟ್ರೈ ಮಾಡಿ ನೋಡಿರಿ. ಈ ಗೊಬ್ಬರನ ಎಲ್ಲ ಬೆಳೆಗೆ ಉಪಯೋಗ ಮಾಡ್ಬೋದು. ನಮಗಂತೂ ರಿಸಲ್ಟ್ ಚಲೋ ಬಂದೈತೆ ಅಂತ ನಾ ಹೇಳ್ತಾ ಇದ್ದೇನೆ ರೀ.
ನಿಮ್ಮ ಸುತ್ತಮುತ್ತ ಗೊಂಜಾಳ ಹಾಕ್ಯಾರಲೆ, ಅವಕ್ಕೆ ನಿಮ್ಮ ಬೆಳೆಗೆ ಏನು ಡಿಫ್ರೆನ್ಸ್ ಅನ್ಸೈತಿ ನಿಮಗೆ?
ಹಾಂ ರೀ, ವ್ಯತ್ಯಾಸ ಆಗೈತೆ ರೀ ಅದು. ಅವರು ಭಾಳ ಖರ್ಚು ಮಾಡಿ ಅವ್ರು ಗೊಬ್ಬರ ಹಾಕಿದ್ದಾರೆ. ನಾವು ಇದು ಮಲ್ಟಿಪ್ಲ್ಯೆಯರ್ ಒಂದು ಫಸ್ಟಿಗೆ ಯೂರಿಯಾ ಒಂದು ಇಟ್ಟಿದ್ದೇವೆ ರೀ. ಆಮೇಲೆ ಮಲ್ಟಿಪ್ಲ್ಯೆಯರ್ ಒಂದು ಸ್ಪ್ರೇ ಮಾಡಿಬಿಟ್ಟೆ ರೀ. ಮತ್ತೇನು ಮಾಡಿಬಿಟ್ಟೆ, ಕಡಿಮೆ ಖರ್ಚಿನಾಗ ಇದು ಚಲೋ ಬಂತ್ರಿ ಬೆಳೆ. ನೀವು ಮಾಡ್ಬೋದು.
ಈಗ ರಾಸಾಯನಿಕ ಗೊಬ್ಬರಗಳನ್ನು ಜಾಸ್ತಿಯಾಗಿ ಬಳಸೋದ್ರಿಂದ ಹುಳ ಎಲ್ಲ ಸಾಯಕತ್ತಾವು. ಹಾಗಾಗಿ ನಮ್ಮ ಈ ಮಲ್ಟಿಪ್ಲೇಯರ್ ಗೊಬ್ಬರವನ್ನು ಬಳಸೋದ್ರಿಂದ ಎರೆಹುಳುಗಳು ಉತ್ಪತ್ತಿ ಆಕ್ಕವು ಮತ್ತು ಭೂಮಿಯ ಫಲವತ್ತತೆ ಹೆಚ್ಚಾಕೈತಿ. ಪ್ರತಿಯೊಂದು ಬೆಳೆಗೂ ನಾವು ಈ ಗೊಬ್ಬರವನ್ನು ಕೊಡ್ಬೋದು. ಯಾವುದೇ ಥರನಾದ ಬೆಳೆ ಇರಲಿ, ಸಮೃದ್ಧವಾಗಿ ಬೆಳಿತೈತಿ. ಈ ಗೊಬ್ಬರವನ್ನು ತಮಗೆ ಬೇಕಾದಲ್ಲಿ ತಾವು ಸಂಪರ್ಕಿಸ್ಬೋದು ನನಗೆ. ಈ ಒಂದು ಗೊಬ್ಬರವನ್ನು ಬಳಸೋದ್ರಿಂದ ಅತಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿಯನ್ನು ಪಡೆಯಬಹುದು. ಈ ಒಂದು ಗೊಬ್ಬರವನ್ನು ನಾವು ಡ್ರಿಪ್ನಲ್ಲಿ ಕೊಡ್ಬೋದು ಹಾಗೂ ಎಲ್ಲ ಬೆಳೆಗೆ ಬಡ್ಡಿಗೂ ಕೊಡ್ಬೋದು ಮತ್ತು ಸ್ಪ್ರೇಕ್ಕೂ ಕೊಡ್ಬೋದು. ಈ ಗೊಬ್ಬರವನ್ನು ತಾವು ತಮಗೆ ಬೇಕಾದಲ್ಲಿ ನನಗೆ ಸಂಪರ್ಕ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಈ ನಂಬರ್ಗೆ ಕಾಲ್ ಮಾಡ್ಬೋದು. ತಮಗೆ ತಲುಪಿಸುವ ವ್ಯವಸ್ಥೆ ನಾನು ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.